ವ್ಯವಸ್ಥೆ ಮಾಡ್ಕೊಡ್ತೀರೇನು?
ವ್ಯವಸ್ಥೆ ಬಾಡಿ ಮನಿ ರೀ, ಬಾಡಿ ಮನಿ ಬೇಕಾದ್ರೆ ನಾ ತೋರಿಸ್ತೀನಿ ರೀ. ಇಲ್ಲೇ ಪಕ್ಕದ ನಮ್ ಜೈರಾಮ್ ಕಕ್ಕನ ಮನಿ ಖಾಲಿನ ಐತೆ. ಆತ ಹೇಳಿಬಿಟ್ಟನ್ರಿ, ಆ ಯಮ್ಮ ಎಷ್ಟು ವರ್ಷನಿಲ್ಲಪ್ಪ, ಆಕಿ ಪುಕ್ಷಟಿಗೆ ಕೊಟ್ಟು ಬಿಡ್ತೀನಿ ಮನಿನ, ಆಕಿ ಇದ್ದೋಗಲೇ ಕೋಡೆ ಕಿರ್ರ ಅಂತ ಹೇಳೇನ್ರಿ. ಎಷ್ಟ್ ದಿನ ಏನಿ ಆ ಮನ್ಯಾಗ?
ಲೇ ಇಂದ್ರ, ಜಯರಾಮ್ ಕಕ್ಕನ ಮನೆಯಲ್ಲಿ ಐತೆ, ಪಂಚಾಯತ್ ಆಫೀಸಲ್ಲಿ ಐತೆ. ನಿನಗೆ ತಟ್ಟುಗೋನ ಸ್ವಲ್ಪ ಬುದ್ಧಿ ಐತೆ ನಿನಗೆ? ನೀ ಸುಮ್ಮನೆ ನಿಂದ್ರ. ಇಲ್ಲಿ ಪಂಚಾಯತಿ ಬಾಲ ನಮ್ಮ ಪಂಪಣ್ಣ ಮನೆ ಕಾಲ ಐತೆ, ನಾ ತೋರಿಸ್ತೇನೆ. ನೀನು ಸ್ವಲ್ಪ ಮೇಡಮ್ ಲಗೇಜ್ ತಗೊಂಡು ಸ್ವಲ್ಪ ಹೋಗ್ತೇನಪ್ಪ.
ಆ ಲಗೇಜ್ ಎತ್ಕೊಂಡು ಹೋಗ್ಬೇಕಾ?
ಹಾ ಇಲ್ಲ ಇಕ್ರ ತಗೊಂಡು ಹೋಗು.
ಬಿಟ್ರು ಹೊತ್ತೊಂದು ಹೊತ್ನಲ್ಲಿ.
ಅವನ್ ನೀ ಕೊಟ್ಟು ನಾನು ಅವನು ಕೊಟ್ಟು ನೀನು ಗುಡಿಯಾಗಿನ ಗಂಟೆ ಬಾರ್ಸಕ್ ಹೋಗ್ತೀಯಾ?
ಹೌದಲ್ಲೇ ಪಂಢರಪುರ್ ಪಿಂಡ್ರಿ ನನ್ನ ಮಗನ.
ಅದನ್ನ ಬಾರ್ಸಂದ್ರ ಮತ್ತೆ.
ಹೌದಲ್ಲೇ ಪಂಢರಪುರ್ ಪಿಂಡ್ರಿ ನನ್ನ ಮಗನ. ಹುಡುಗಿ ಬಗಳಾಗದಳ ಅಂತ ಎಷ್ಟು ಹಾರ್ಯಾಡ್ತ ನೋಡ್ರಿ ನನ್ನ ಮಗ. ಲೇ ಚಂದ್ರ, ಎಷ್ಟು ದಿನ ಮೆರ್ದಾಡ್ತಿ ಮೆರ್ದಾಡಲಿ, ಈಕಿ ಎಷ್ಟು ಹೊತ್ತಿರ್ತ ನಿನ್ ಕುಡಿರ್ತಾಳ, ನಾ ನೋಡ್ತೀನಿ ಲೇ. ಇನ್ನೊಂದ್ ಸೀನ್ಯಾಗ ಬಂದ
ನೋಡು, ಏನ್ ಇಮ್ಯಾಜಿನೇಷನ್ ಪ್ಲಾನ್ ಮಾಡಿದ್ರು ಬಿಡುಗಡೆಲ್ಲೇ ಇಂದ್ರ. ನಿನಗೆ ಲಗೇಜ್ ಹೊತ್ತದು, ಲಗೇಜ್ ತಗ ನಡಿ, ಲಗೇಜ್ ತಗ ನಡಿ. ನಾನ್ ಮೇಡಮ್ ಕರ್ಕೊಂಡು ಮನೆ ವ್ಯವಸ್ಥೆ ಮಾಡಿ ಮನೆಗ ಸ್ವಲ್ಪ ಆಲೋಕ್ಷಿ ಬರ್ತೀನಿ. ನಡಿ ನಡಿ.
ಮದ್ವಿ ಮಾಡ್ಕೊ.
ಓಯ್ ಬರ್ತನಪ್ಪ, ಓಯ್ ಬರ್ತನ, ನೀ ಆರಾಮಿರ.
ಫಿಕ್ಸ್ ಮಾಡ್ಕೊಂದಿನಿ ಇಬ್ರೊಳಗ
ಹೋಗ್ಬಾ, ನೆಕ್ಸ್ಟ್ ದಿನ ನಾನು ಬರ್ತೀನಿ ಮತ್ತೆ ನಿನ್ನಿಂದ.
ಹೋಗ್ಲಿ ಬಿಡ್ರಿ, ಬರ್ರಿ. ನಿಮ್ಮ ಹೆಸರೇನ್ರಿ?
ನನ್ನ ಹೆಸರು ಸಿಂಹಾದ್ರೆ ಸಿಂಹ ನಮ್ಮ ಅಣ್ಣ.
ಹ್ಞೂನ್ರಿ.
ಇಲ್ಲೇ ಬಂದಾನ ನಮ್ಮ ಮುನ್ನವರ ತಮ್ಮ ಚಂದ್ರ ಚಂದ್ರ ಅಂತ ನೋಡ್ರಿ.
ಹಾ,
ಅಂದಂಗ ತಮ್ಮ ಹೆಸರು ಹೇಳ್ತಾರೇನ್ರಿ?
ನನ್ನ ಹೆಸರು
ಸುಂದ್ರಿ.
ತ್ರಾಸಾಗಿ ನನಗ ಬ್ಯಾಸರ ಆಗೈತಿ. ನನ್ನ ಹೆಸರು ಹೇಳ್ತೀನಿ ಕೇಳ್ರಿ.
ಹಾ ಹೇಳ್ರಿ.
ಈ ನಮ್ಮ ಭೂತಲದಿನ್ನಿ ಒಳಗ ಅಣ್ಣಾರ ಅದಾರಲ್ಲ,
ಹಾ ಅಣ್ಣಾರ ಅದಾರ.
ಅಲ್ಲ ಓ ನಮ್ ಕಾಕರ,
ಅವ್ರ ಅಣ್ಣವರು ಕಾಕರ ಅಂದ್ರೆ ಇದ್ದವ್ರು ಹೋಗ್ತಾರ್ರಿ. ಹೇಳ್ರಿ.
ಓ ನಮ್ ಭೂತಲದಿನ್ನಿ ಮಾಮಾರ.
ಹಂಗೆ ಮ್ಯಾಚ್ ಇದೆ ನೋಡ್ರಿ ಡೈಲಾಗ್ಗೆ.
ಹೌದರ್ಲೇ ನಿಮ್ಮೂರು ಉರುದು ಬೀಜ.
ಅವ್ರದ್ದು ಉದ್ರಿ.
ಆ ನನ್ನ ಪ್ರೀತಿಯಿಂದ ಸುಂದರಿ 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 ಸುಂದರಿ,
ಆ ಓ ಆ ಆ
ನಿನಿರದ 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 ಹೆಂಡತಿಯ ಗಂಡನೇ.
ಆ ಆ ಆ
ಅಲ್ಲವ ನಾನು ಏನರಾಗೋ ನಿಂದು ನಮ್ಮ ಕ್ಯಾಶ ಮಾಸ್ತರ ಕರೆದರಾಗಿಡ್ಲು ಬಿಳೆದರಾಗಿಡ್ಲು ಅಂತ ಹುಡುಕ್ಯಾಡಕತ್ತನ. ಅಲ್ಲ ಕ್ಯಾಶೋ ಬೀಟ್
ಸುಂದ್ರಿ ಸುಂದ್ರಿ ರೀ, ಬಾಳ ಬಾಳ ಚಲೋ ಐತಿ ನೋಡ್ರಿ ನಿಮ್ದು ಹೆಸರು.
ಸುಂದ್ರಿ. ಹಾ ರೀ. ಓಯ್, ನೀ ಏನ್ ಬಾಬಾ ಚಲೋ ಐತ್ರಿ ನಿಮ್ಮದು?
ಹೆಸರು ರೀ ಅದೇ ರೀ ಹೆಸರು ರೀ.
ಏನ್ ತಿಳ್ಕೊಬೇಕು?
ಹಿಂಗ್ರಿ ಒಲ್ ಬಿಡ್ರಿ. ಮತ್ತೆ ಈ ಊರು ನಿಮ್ಮ ಊರ್ ಪಂಚಾಯತಿ ಒಳಗ ಅಧ್ಯಕ್ಷರು, ಮೆಂಬರ್ಗಳು ಮತ್ತ PDO ಹೆಂಗದಾರಿ?
ಎಲ್ಲಾರು ಅವ್ರವ್ರ ಮನ್ಯಾಗ ಹೋಳಿಗೆ ಊಟ ಮಾಡಿ ಚೆನ್ನಾಗದಾರ್ರಿ. ಆದ್ರ ನಮ್ಮ ಅಧ್ಯಕ್ಷ ಮಾತ್ರ ಸ್ವಲ್ಪ ಲಂಚದ ಪಾಟಿ ಅದ ನೋಡ್ರಿ.
ಲಂಚದ ಪಾರ್ಟಿ ಯಾವದನಂದ್ರ ನನಗೂ ಭಾಳ ಬೇಷ ಆತ. ನಾನು ಸ್ವಲ್ಪ ಲಂಚ ಕೊಟ್ಟು ಆಗಾಗ ನನ್ನ ಕೆಲಸ ಮುಗಿಸ್ಕೊಂಡ್ರ ಆತು. ಹೋಲ್ ಬಿಡ್ರಿ. ಏನೇಗಮ್ಮ ಯಾವ ವಾಟರ್ ಮ್ಯಾನ್ ಹೋದ್ನಲ್ಲ, ಇವನೋನ್ ಮಗ ಬಗ ಪಕ್ಕ ಬಾ ಪೋರ್ಟ್ ಉಂಟಿದ್ದಂಗ ಅದಾನಲ್ಲ.
ಹೌದ್ರಿ. ಹೌದ್ರಿ, ಅವ ಭಾಳ ಡೇಂಜರ್ ಅದ ನಮಗ. ಅವನು ಕೂಡ ನೀವು ಹುಷಾರಾಗಿರ್ಬೇಕು ನೋಡ್ರಿ. ಸ್ವಲ್ಪ ಭಾಳ ಫಿಟ್ಟಿಂಗ್ ಮಾಸ್ತರ್ ಅದ ನೋಡ್ರಿ ಅಷ್ಟೇ.
ಅಂತ ಎಂತ ಪಿಟ್ಟಿಂಗ್ ಇದ್ರು ಬದಾಮಿಯಿಂದ ಪಾನ ತಗೊಂಬಂದಿನಿ. ಎಲ್ಲಿ ನಟ್ಟು ಬೋಲ್ಟು ಪಿಟ್ ಅದಾವ ಲೂಸ್ ಮಾಡೇ ಕೈ ಬಿಡ್ತೀನಿ ಇವತ್ತು ಬೆಳಕಲ್ಲಿ.
ಮಾಡ್ರಿ.
ಒಲ್ಲೆ ಅಂದ್ರೆ ಬಿಡಂಗಿಲ್ಲ, ಇವತ್ತು ತಿಂಡಿಲೇ ಬಂದೀನಿ. ಒಟ್ಟ ಅವತ್ತು ಲೂಸ್ ಮಾಡೇ ಕೈ ಬಿಡ್ತೀನಿ. ನಡ್ರಿ ನಡ್ರಿ, ಪಟ್ನ ಬಾಡಿಗೆ ಮನೆ ತೋರಿಸ್ ನೋಡ್ರಿ.
ಹೋಗೋಣ ನಡ್ರಿ. ಅದ್ರ ಪಕ್ಕಾನೆ ಆಗಸ್ಟ್ 15ಕ್ಕೆ ನನ್ನ ಮನೆ ಓಪನಿಂಗ್ ಆಗೈತೆ, ಸ್ವಲ್ಪ ನೋಡ್ಕೊಂಡು ಹೋಗಂತ್ರಿ.
ಹೌದ್ರಿ, ಭಾಳ ಚಲೋ ಆತಲ್ರಿ. ನಮ್ಮ ಮನೆ ಪಕ್ಕ ಇವ್ರ ಮನೆ ಐತಿ ಅಂದ್ರೆ ನನಗೂ ಭಾಳ ಚಲೋನ ಆತು. ಬೇಕಂದಾಗ ಮಾಡಿಸ್ಕೋಬಹುದು, ಬ್ಯಾಡಂದಾಗ ಬಿಡಬಹುದು, ಹೆಂಗ ಬೇಕಂಗ ಉಪಯೋಗ ಮಾಡ್ಕೋಬಹುದು.
ಹೌದು. ಆ ಯಾಕೆ ಯೂಸ್
ಆಪರೇಷನ್ ಆಗೈತೇನ್ರಿ?
ಹಾ, ಸೀಸರಿನ್ ಆಗೈತಿ.
ಮಾಡ್ಕೊಂತೀರಿ? ಯಾಕೆ ಯೂಸ್ ಮಾಡ್ಕೊಂತೀರಿ?
ಬರ್ರಿ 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 ಬರ್ರಿ. ಮುಂದ ನಿಮ್ಗ ಎಲ್ಲ ಗೊತ್ತಾಕೈತಿ, ಸಣ್ಣವದಿ ತಿಳಿಯಂಗಿಲ್ಲ ನಿನಗ.
ಹಾ ರೀ, ಸಣ್ಣವಲ್ರಿ, ಎಲೆಕ್ಷನ್ ಕಾರ್ಡ್ ಬಂದೈತೆ, 3 ಸತಿ ಹಾಕಿ ಓಟು. ನೀವು ಹಂಗ ನೋಡ್ಬೇಡ ಸುಂದ್ರಿ, ಹಂಗ ನೋಡಿದ್ರ ಊರವ್ರ ಮಂದಿ ಹೆಂಗಂಗೋ ಹೆಂಗಂಗೋ ತಿಳ್ಕಂತಾರ.
ಹಾ ಪಾಪ.
ಯಾಕ ಯೂಸ್ ಮಾಡ್ಕೊಂತೀವಿ? ಸ್ವಲ್ಪ ಡೈರೆಕ್ಟಾಗಿ ಹೇಳಿಬಿಡಲ್ಲ, ನಂಗೂನು ಖುಷಿ ಖುಷಿ ಆಕೈತ್ ನೋಡು.
ಹಾ, ಸಮಾಧಾನ ಮಾಡ್ಕೋ.
ಸಮಾಧಾನ ಮಾಡ್ಕೊಂಡಿನಿ ಮತ್ತೆ.
ಕಂಪ್ಯೂಟರ್ ಆಪರೇಟರ್ ನಿನ್ನ ಮನಿ ಮಗಲ್ದಾಗ ಅದಲ್ಲ, ಹಂಗ ಹೆಂಗೆಂಗೋ ಹಿಂಗೆಂಗೋ ಆಗೋದ ಇದೆ.
ಅಲ್ಲ ಸುಂದ್ರಿ, ಹಂಗಾಗುತ್ತ ಸರಿ, ಆದ್ರ ಮುಂದಾದ್ರೆ ಹಂಗ
ಹಾ, ಮುಂದಾದ್ರ ನೀ ಯಾಕೆ ಚಿಂತೆ ಮಾಡ್ತೀನಿ? ಅದಿನೆಲ್ಲ ಮಾಡಾಕ ತಲೆ ಕೆಡಿಸ್ಕೋಬೇಡ.
ಮತ್ತೆ
ನಿನ್ನ ಕೈಲೇ ನೀಗ್ಲಿಲ್ಲ ಅಂದ್ರೆ ನಾ ಮಾಡ್ತೀನಿ.
ನೀ ರೆಡಿ ಅಂದ್ರೆ ನಾನ್ ಮಾಡಕ್ಕೂ ರೆಡಿ, ಮತ್ತೇನು?
ಹಾ
ಓಹ್, ಹೋಗಲು ಅವಸರ ಮಾಡಬೇಡ ಪೋರಿ, ಬಹಳ ಸುಂದರವಾಗಿದೆ ನಿನ್ನ ಮಾರಿ, ಬಹುದಿನದಿಂದ ಕಾಯ್ತಿರುವೆ ನಿನ್ನಂತ ಸುಂದರಿಯ ದಾರಿ.
ಹಾ, ವಾ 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 ವಾ
ಈಗ ತಾನೇ ಶುರುವಾಗಿದೆ ನಮ್ಮಿಬ್ಬರ ಪ್ರೀತಿಯ ಅಂಬಾರಿ.
ವಾ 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 ಹಾ
ಈಗ ಹೊಸದಾಗಿ ಬಂದಿರುವೆ ಶ್ರೀ ಹಳ್ಳಿ ಬಸವೇಶ್ವರ ಜಾತ್ರೆಗೆ. ಅದರಾಗ ಪಿ ರಾಜುವಿನ ಕಣ್ಣಿಗೆ ಕುಕ್ಕಿದೆ ಮೊದಲ ಬಾರಿಗೆ. ನೀನು ನಾನು ವಯಸ್ಸಿನಲ್ಲಿ ಬಾರಿಗೆ
ವಾ ವಾ.
ಕುಳಿತ ಜನ ಮೆಚ್ಚುತ್ತಾರೆ ನಮ್ಮಿಬ್ಬರ ಜೋಡಿಗೆ. ಏನಂತೀಯ? ಇದೇ ಖುಷಿಗೆ ಒಡೆಯೊಂದೊಂಬತ್ತು.
ವ್ಯವಸ್ಥೆ ಅಂತ ತಡ್ಕೋ. ಊರಿಗೆ ಕಾಲಿಟ್ಟ ತಕ್ಷಣ ಬಂದಿ ನನ್ನ ಕಣ್ಣಿಗೆ ನೀ ಶೂರ.
ಆ
ನನ್ನ ಲವ್ ಮಾಡಾಕ ಗಟ್ಟೈತಿ ನೀನು ಚೋರ.
ಹೌದು, ಮತ್ತೆ
ನನ್ನ ಕೈ ಹಿಡಿಯಾಕ ಬೆಳತನ ಗಟ್ಟೈತಿಲ್ಲ ನೋಡ್ಕೊ ನೀನು ಹುಡ್ದಾರ ಹುಡ್ದಾರ.
ಗಟ್ಟಿರೋದಕ್ಕ ಅಕ್ಕೆ ಬಂದೀನಿ, ಗಟ್ಟಿಲ್ಲ ಮನೆ ನನ್ನ ಹುಡುಗರ ಬಗ್ಗೆ ಚಿಂತೆ ಮಾಡಬೇಡ ಸುಂದ್ರಿ, ಅದು ಗಟ್ಟಿ ಐತಿ, ಅದಂತೂ ಲೂಸ್ ಆಗಲ್ಲ. ಇವ್ರ ಕಣ್ಣಿಗೆ ಒಂದೇಟು ಧೂಳೆ ಬಿಸಿ ಹೋಗೋಣ ನಡಿ. ಮತ್ತೆ ಯಾಕೆ ಮಾಡ್ತಿ ತಡ?
ಮತ್ತೇನ್ ತಡ ಈಗ
ಜಾಡ್ಸು ಜಾಡ್ಸು.
ನಾಚಬೇಡ ನಾರಿ, ನಿನ್ನ ಮಾವ ಬೈದಿನ ಏನನ್ನ ಬೇಡತಿ ಬೇಡ ಹುಡುಗಿ ಕೊಡಿಸಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಬಂದೇನ, ನಾಚಬೇಡ ನಾರಿ ನಿಮ್ಮ ಬಂದೇನ, ಏನ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ನೀ ಹೇಳಿದ್ದೇನು?
ಬಳಿ
ಚೈನಾ.
ಏನಾರ ಒಂದ್ರ ಏನಾರ ಹಿಡ್ಕೊಂತಾನಲ್ಲೋ ಮರ ಇವ.
ಚೈನಾ ಕೌವಿನಿ ಬಾರ,
ಹಾ.
ನಿನ್ನ ಸೊಟ್ಟಗಲ ತಾರ.
ಏನ ಅವಸರ ಮಾಡಬೇಡ, ನಿಧಾನ ಹಾಕ್ಲಿ. ಹಾಕ್. ಹಾ, ಇಲ್ಲ, ಹಾಕ್ ನೀನ್ ನಡೀತೈತೆ, ಹಾಕು. ನೋಡ್, ಹೊರಗ ಬರವಲ್ವ ಅವು.
ಮುತ್ತು ಕೊಡ್ಲಿಲ್ಲ ಬಿಡ್ಲಿಲ್ಲ.
ಚೈನಾ ಕೌವಿನಿ ಬಾರ, ನಿನ್ನ ಆನಿಗಲ ತಾರ, ಏನ ಬೇಡತ್ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತ್ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚಬೇಡ ನಾರಿ ನಿಮ್ಮ ಬಂದೇನ, ನಾಚಬೇಡ ನಾರಿ ನಿಮ್ಮ ಬಂದೇನ, ಏನ ಬೇಡತ್ ಬೇಡ ಹುಡುಗಿ ಕೊಡ್ಸಕ ಬಂದೇನ, ಏನ ಬೇಡತ್ ಬೇಡ ಹುಡುಗಿ ಕೊಡ್ಸಕ ಬಂದೇನ.
ತಡಿಯಣ್ಣ, ಈಗರ ಕರೆಕ್ಟ್ ತಂದೆ ಚೆಕ್ ಮಾಡ್ತೀನಿ. ಐತೆ ಐತೆ.
ಇದಕ್ಕ ತಂದೀನಿ.
ಹಾಕು ಮಾಮ ಹಾಕು.
ಬಲಿಯ ತಂದಿನಿ ಬಾರ.
ತಡಿಯಣ್ಣ ತಡಿ, ಅವಸರ ಮಾಡಬೇಡ. ದಡಗ್ನ ಏರ್ಸಿದ್ನಂದ್ರ ಕೈ ಉರಿತೈತಿ. ಇವ್ವ ಏ
ಏ ಸುವಿ.
ಒಮ್ಮಗ್ಲೆ ಏರ್ಸಿದವ.
ರೂಢ ಅಂತ ರೂಢ ಇಲ್ಲ ಅಂತ ತಿಳ್ಕೊಂಬಿಡ್ರಿ, ಸ್ವಲ್ಪ ಸ್ವಲ್ಪ ರೂಢ ಐತೆ.
ಏ ಸರ್ವಿಸ್ ಐತಿ.
ಇದಕ್ಕ ಬಂದೀನ್ರಿ.
ಆ
ಬಲಿಯ ತಂದಿನಿ ಬಾರ, ನಿನ್ನ ಚುಂಚುಗೈಯ ತಾರ. ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ, ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ. ನಾಚಬೇಡ ನಾರಿ ನಿನ್ನ ಬಂದೇನ, ನಾಚಬೇಡ ನಾರಿ ನಿನ್ನ ಬಂದೇನ. ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ, ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ. ನೊತ್ತ ತಂದಿನಿ ಬಾರ,
ತಡಿ ನಟ್ಟು
ಏನ್ರಿ?
ಇಡ್ತೀಯ?
ಕೊಟ್ಟ ಇಡುತ್ತ ಇಲ್ಲ ಹಂಗೆ ಇರುತ್ತೆ.
ಏ ಗಪ್, ಇವತ್ತು ಇಟ್ಟಿನ ಒಳಗೆ ಹೊಕ್ಕಿನ.
ಅದನ್ನ ತೆಗೆದು ಇಡ್ತೀನಿ,
ಅದ್ರ ಮೇಲೆ ಇಡು.
ಅದ್ರ ಮೇಲೆ ಇಡಕ್ ಬರಲ್ಲ ಅಂತ ತೆಗೆದು ಇಡ್ತೀನಿ.
ನಿನ್ ಪವರ್ ಇದ್ರೆ ಅದ್ರ ಮೇಲೆ ಇಡು.
ಅದನ್ನ ತೆಗೆದು ಇಡುತ್ತ, ಅದ್ರ ತೆಗೆದು ಇಡೋಲ್ಲ.
ನಿನಗೇನೋ ಗೊತ್ತಿಲ್ಲ ಹಂಗಾರೆ ಇಡೋದು ತಂಬ.
ಇಡೋದು ಗೊತ್ತೈತ್ರಿ, ಅದನ್ನ ತೆಗೆದು ಇಡೋದು.
ಬ್ಯಾಡ, ನಾ ಒಳಗೆ ಹೋಗಿ ಇಟ್ಕೊಂತೇನೆ.
ಒಳಗೆ ಹೋಗಿಟ್ಗಾರಿ ಇಡ್ಗಾರಿ.
ಸಿಕ್ಕಿದ್ದ ಚಾನ್ಸ್ ಅಂತೇಳಿ.
ನೊತ್ತ ತಂದಿನಿ ಬಾರ, ನಿನ್ನ ಬಣ್ಣಿ ಮೂಗ ತಾರ. ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ, ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ. ನಾಚಬೇಡ ನಾರಿ ನಿನ್ನ ಬಂದೇನ, ನಾಚಬೇಡ ನಾರಿ ನಿನ್ನ ಬಂದೇನ. ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ, ಏನ ಬಿಡಬೇಡ ಹುಡುಗಿ ಕೊಡ್ತಾರ ಬಂದೇನ.
ತಡಕ ತಡಕ, ಒಂದೊಂದು ಒಂದೊಂದು ಕೊಡ್ದ್ನ.
ನಿನಗೆ ಯಾರು ಎಲ್ಲ ಒಮ್ಮಕ್ಲೆ ಕೊಡು ಅಂದಾರ? ನಿನಗೆ ಯಾವ್ದಾದ್ರು ಬೇಕು ಅದಾದ್ರು ಕೊಡು.
ತಗ ಲಿಫ್ಟಕ್.
ತಡಿ ತಡಿ, ಲಿಪ್ಟಿಕ್.
ಕರಿಗೋಗೈತೆ.
ಎಲ್
ಅದಕ್ಕೆ ಕರಿಗೋಗೈತೆ ಹಂಗೆ.
ಯಾರಿಗೆ ಹಚ್ಚಿ ಬಂದಿ?
ಅಚ್ಚಿ.
ನನಗೆ ಗೊತ್ತಿಲ್ಲಾರ್ದ ಯಾವಾಗ ಹಚ್ಚಿ ಬಂದಿ ನೋಡಯ್ಯೋ, ಮಂಡಾಗಿ ಹೋಗೈತು.
ನೀನು 2 ದಿನ ಆಯ್ತು ಬರಕ್. ಇವತ್ತೊಂದಿನ ನೀನು ಬರೋದ, ಮತ್ತೆ ಅವ್ರಿಗೆ ಕೊಡ್ಬೇಕಾದ್ನ.
Second hand.
ನೀ ಹೆಂಗಂತ ಹಂಗ ತಿಳ್ಕ.
ಬ್ಯಾಡ, ಇದು ನನಗೆ ಬ್ಯಾಡ.
ಏ, ಇವತ್ತೊಂದಿನ ಇಟ್ಟು ಸಾಂಗ್ ಮುಗಿತಾನೆ ಇಟ್ಟಕ, ಆಮ್ಯಾಕ ಒಳ್ಳೆ ಕೊಡಂತೆ.
ಅದನ್ನ ನೋಡಿ ನಂಗೆ ಲಿಪ್ಟಿಕ್ ಹಚ್ಕೊಂಡು ಮೂಡ ಹೋತು.
ಇಲ್ಲ, ಸ್ವಲ್ಪ ಸ್ವಲ್ಪ ಹಚ್ಚಿಗೆ.
ಬ್ಯಾಡ ಬ್ಯಾಡ ಬ್ಯಾಡ.
ನನ್ನ ಕೆಂಪು ತುಟಿಯ ತಾರ
ಬಾಬಾ, ಮನೆ ತೋರ್ಸ್ ಬಾ.
ನಡ್ರಿ ಹೋಗಮ್ಮ.
ರೈಟ್.
ರೈಟ್, ಮತ್ತೆ ನಡಿ.
ಹಾ.